Welcome to Radha channel. ನೋಡಿ ಫ್ರೆಂಡ್ಸ್, ನಾನೊಂದು ಖಾರ ತುಕುಡಿ ಮಾಡಿ ತೋರಿಸ್ತಾ ಇದ್ದೆ. ಒಂದು ಬೌಲ್ ಅಕ್ಕಿ ಹಿಟ್ಟು ತಗೊಂಡಿದ್ದೆ, ಅದಕ್ಕಿಂತ ಸ್ವಲ್ಪ ಕಡಿಮೆ ಗೋಧಿ ಹಿಟ್ಟು ತಗೊಂಡಿದ್ದೆ. ಬೇಕಾದರೆ ಮೈದಾ ಹಿಟ್ಟು ಸಹ ಹಾಕೊಳ್ಬೋದು. ಇದನ್ನೆರಡನ್ನೀಗ ಒಂದು ಬೌಲ್ಗೆ ಹಾಕೊಳ್ಳ. ಒಂಚೂರು ಮೆಣಸು ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಜೀರಿಗೆ, ನೋಡಿ ಫ್ರೆಂಡ್ಸ್, ಒಂಚೂರು ಬೇವಿನೆಲೆ ಹಾಕೊಂಬ. ಫ್ರೆಂಡ್ಸ್, ಎಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಂಬ ಹೀಗೆ. ನೋಡಿ, ಒಂಚೂರು ಚಪ್ಪೆ ಎಣ್ಣೆ ಹಾಕಂತಿದ್ದೆ, ಬಿಸಿ ಅಲ್ಲ ಚಪ್ಪೆ, ಒಂದೆರಡು ಟೇಬಲ್ ಸ್ಪೂನ್ ಹಾಕೋಷ್ಟು ಎಣ್ಣೆ ಹಾಕೊಂಡಿದ್ದೆ. ಇದನ್ನೀಗ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬ. ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೊಳಕ. ನೋಡಿ ಫ್ರೆಂಡ್ಸ್, ಇದನ್ನೀಗ ಲಟ್ಸ್ಕೊಂಬ. ನೋಡಿ, ಒಂದೊಂದು ಉಂಡೆ ತಕೊಂಡು ನೋಡಿ ಫ್ರೆಂಡ್ಸ್, ಈ ಸೈಡೆಲ್ಲ ಹೀಗೆ ತಗೊಂಡು ಬಿಡು ಒಂದ್ಸಲ ನೀಟಾಗಿದ್ದರೆ ನಮ್ಗೆ ಕಟ್ ಮಾಡೋಕೆ ಲಾಯ್ಕ್ ಆಗ್ತದೆ. ನೋಡಿ ಹೀಗೆ. ನೋಡಿ ಫ್ರೆಂಡ್ಸ್, ಬಾಣಲೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಈಗ ಹದ ಬೆಂಕಿಯಲ್ಲಿ ಸರಿ ಗರಿ ಗರಿ ಆಗುವಷ್ಟು ಕಾಸ್ಕೊಂಬ. ನೋಡಿ ಫ್ರೆಂಡ್ಸ್, ಬೇಕರಿಯಲ್ಲೆಲ್ಲ ಸಿಗುತ್ತಿದ್ದು. ನಾವೇ ಮನೆಯಲ್ಲಿ ಮಾಡ್ಕೊಂಡ್ರೆ ಲಾಯಕ್ ಕಾಫಿ ಕುಡಿಯುವಾಗೆಲ್ಲ ಹೈ ಕ್ಲಾಸ್ ತಿನ್ಬೋದಲ್ಲ. ಎಲ್ಲರ ಮನೆ ಮಂದಿ ಪೂರ ಅಷ್ಟೇ ದುಡ್ಡಲ್ಲಿ ಡಬಲ್ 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 ಮಾಡ್ಬೋದು ಆ ಬೇಕರಿಯಲ್ಲಿ ತರೋ ದುಡ್ಡಲ್ಲೇ. ಹಾಗೆ ಹೇಳ್ತಾ ಇದ್ದೆ ಫ್ರೆಂಡ್ಸ್ ನಾನು.
ನೋಡಿ ಫ್ರೆಂಡ್ಸ್, ನಾವು ಮನೆಯಲ್ಲೇ ಮಾಡಿದ್ರೆ ಇನ್ನು ಜೀರಿಗೆ ಓಮ ಹಾಕಿದ್ರೆ ಸಹ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಓಮ ಖಾಲಿ ಆಯ್ತು ನನ್ನ ಹತ್ರ. ಮತ್ತು ಬೇವಿನೆಲೆಲ್ಲ ಮಸ್ತ್ ಹಾಕಿದ್ರೆ ತುಂಬ ರುಚಿ ಆಗುತ್ತೆ ಇದು. ಆ ಬೇಕರಿಯಲ್ಲೆಲ್ಲ ಅಷ್ಟೆಲ್ಲ ಎಲ್ಲಿ ಹಾಕ್ತಾರೆ, ನಾವು ಮಸ್ತ್ ಮಸ್ತ್ ಬೇವಿನೆಲೆ ಹಾಕಿದ್ರೆ ನಮ್ಗೆ ಆರೋಗ್ಯಕ್ಕೆ ಸಹ ಒಳ್ಳೇದು. ನೋಡಿ, ಕಾಸುವಾಗಲೇ ಬೇವಿನೆಲೆದೇ ಪರಿಮಳ ಬರ್ತಾ ಉಂಟು. ಮೈದಾ ಸಹ ಹಾಕ್ಬೋದು, ಮೈದಾ ಹಾಕಿದ್ರೆ ಸಹ ಇನ್ನೂ ರುಚಿ ಆಗ್ತದೆ. ಆದರೆ ನಾನು ಇದು ಗೋಧಿ ಹಿಟ್ಟು ಹಾಕಿದೆ. ಯಾವ್ದು ಸಾಕು, ಮೈದಾ ಹಿಟ್ಟು ಸಹ ಹಾಕ್ಬೋದು. ಏನು ಹಾಗೆ ಚೂರು ಚೂರು ಒಂದು ಸೇರುಗಟ್ಟಲೆ ಯಾರು ತಿಂತಾರೆ, ಒಂದೊಂದು ಮುಷ್ಟಿ ತಿನ್ನೋದು, ಏನಾಗೋದಿಲ್ಲ ಹಾಗೆ ತಿಂದರೆ ಮೈದಾ ಹಿಟ್ಟು ಸಹ. ನೋಡಿ ಫ್ರೆಂಡ್ಸ್, ಲಾಯಕಾಗಿದೆ, ತೆಗಿತಾ ಇದ್ದೆ ಈಗ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಖಾರ ತುಕಡಿ ರೆಡಿಯಾಗಿದೆ. ಹೈ ಕ್ಲಾಸ್ ಅಂದರೆ ತುಂಬ ಅಂದರೆ ತುಂಬ ರುಚಿ. ಖಂಡಿತ ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್. ಕಾಫಿ ಕುಡಿಯುವಾಗೆಲ್ಲ ಹೈ ಕ್ಲಾಸ್ ಆಗುತ್ತೆ. ಆ ಬಿಸ್ಕೆಟು ಬ್ರೆಡ್ ಬನ್ನ ತಿನ್ನೋಕ್ಕಿಂತ ಇದೆಷ್ಟೋ ರುಚಿ ಇತ್ತು. ನೋಡಿ ಫ್ರೆಂಡ್ಸ್, ನಾ ತೆಳು ಸಹ ಮಾಡಲಿ ನೋಡಿ, ಇಷ್ಟು ದಪ್ಪ ಇತ್ತು. ಲಾಯ್ಕ್ ಗರಿಗರಿಯಾಗಿ ಬಿಸ್ಕೆಟ್ ತಿಂದಾಗೆ ಇತ್ತು ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಬೇಡಿ. Thank you.